ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಕಲಚೇತನರ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಇಂದು ದಿನಾಂಕ 16-7-2024ರ ಮ್ಯಾನ್ ಗ್ರೇಡ್ 2 ತಹಶೀಲ್ದಾರರಾದ ಗುರುರಾಜ್ ಸಂಗಾವಿ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಮಯದಲ್ಲಿ ಅಂಗವಿಕಲ ಜಿಲ್ಲಾ ಅಧ್ಯಕ್ಷರಾದ ಮಲ್ಲೇಶಿ ಭಜಂತ್ರಿ ಮಾತನಾಡಿ, ರಾಜ್ಯ ಸರ್ಕಾರ ಮುಂಗಾರು ಅಧಿವೇಶನ ನಡೆಸುತ್ತಿದ್ದು, ಈ ಸಮಯದಲ್ಲಿ ರಾಜ್ಯ ಅಂಗವಿಕಲರ ಬೇಡಿಕೆ ಈಡೇರಿಕೆಗಾಗಿ ದಿನಾಂಕ 20-7-2024ರಂದು ಸರ್ಕಾರಿ ಪ್ರೌಢಶಾಲೆಯಿಂದ ಮಾನ್ಯ ತಹಶೀಲ್ದಾರ್ ಕಾರ್ಯಾಲಯದವರೆಗೆ ಕಾಲ್ನಡಿಗೆಯಲ್ಲಿ ಬಂದು ನಂತರ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ನಂತರ ಮಾನ್ಯ ತಹಶೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಇವರಿಗೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದರು. ಈ ಸಮಯದಲ್ಲಿ ತಾಲೂಕು ಅಧ್ಯಕ್ಷರಾದ ಚಂದ್ರಕಾಂತ್ ಪಾಟೀಲ್, ನಾಗಪ್ಪ ರಾಯಚೂರು, ವಿಶ್ವರಾಜ್ ಫಿರೋಜಾಬಾದ್, ಮಿಲಿಂದ್ ಕುಮಾರ್, ಅನಿಲ್ ಮಠಪತಿ, ಮಲ್ಲಿಕಾರ್ಜುನ ಹಳ್ಳಿ, ಸತೀಶ್ ಗೋವರ್ಧನ್ ರಾಥೋಡ್ ಮತ್ತು ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹಯ್ಯಳಕರ, ನ್ಯೂಸ್ 26 ಕನ್ನಡ, ಶಹಾಬಾದ್.
ಮಾನ್ಯ ಮುಖ್ಯಮಂತ್ರಿ ಸರ್, ನಮ್ಮ tehasildar ಮೂಲಕ ಏನದ ಮನವಿ ಪತ್ರ ಕೊಡ್ಬೇಕಂತ ಮಾಡಿದ್ವಿ. ಇದು ಬೇಡಿಕೆಗಳು ಸರ್. ಬೇಡಿಕೆ ಜೊತೆಯಲ್ಲಿ 20ನೇ ತಾರೀಕು ಏನದ 11 ಗಂಟೆಗೆ ಸರ್ಕಾರಿ ಪ್ರೌಢಶಾಲೆಯಿಂದ ಕಾಲ್ನಡಿಗೆ ಮೂಲಕ ಮಾನ್ಯ tehasildar ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಗುವುದು ಅಂತ ನಾವು ಒಂದು ನಮ್ಮ ಬೇಡಿಕೆ ಏನದ ರಾಜ್ಯ ಸರ್ಕಾರ ಸಲ್ಲಿಸಲಾಗತ್ತೀವಿ ಸರ್. ಇದರ ಮುಂದಾಲೋಚನೆಯಾಗಿ ತಮ್ಗೆ ಏನು ಮಾಹಿತಿ ಸಲುವಾಗಿ ನಾವು ಒಂದು ಲೆಟರ್ ಕೊಡಬೇಕು ಅಂತ ಸರ್ ಶಹಾಬಾದ್ ತಾಲೂಕಿನಲ್ಲಿ. 20 ತಾರೀಕು ಪ್ರತಿಭಟನೆ ಸರ್. ಮಾನ್ಯ ಮುಖ್ಯಮಂತ್ರಿ ಸರ್, ನಮ್ಮ tehasildar ಮೂಲಕ ಏನದ ಮನವಿ ಪತ್ರ ಕೊಡ್ಬೇಕಂತ ಮಾಡಿದ್ವಿ. ಇದು ಬೇಡಿಕೆಗಳು ಸರ್. ಬೇಡಿಕೆ ಜೊತೆಯಲ್ಲಿ 20ನೇ ತಾರೀಕು ಏನದ 11 ಗಂಟೆಗೆ ಸರ್ಕಾರಿ ಪ್ರೌಢಶಾಲೆಯಿಂದ ಕಾಲ್ನಡಿಗೆ ಮೂಲಕ ಮಾನ್ಯ tehasildar ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಗುವುದು ಅಂತ ನಾವು ಒಂದು ನಮ್ಮ ಬೇಡಿಕೆ ಏನದ ರಾಜ್ಯ ಸರ್ಕಾರ ಸಲ್ಲಿಸಲಾಗತ್ತೀವಿ ಸರ್. ಇದರ ಮುಂದಾಲೋಚನೆಯಾಗಿ ತಮ್ಗೆ ಏನು ಮಾಹಿತಿ ಸಲುವಾಗಿ ನಾವು ಒಂದು ಲೆಟರ್ ಕೊಡಬೇಕು ಅಂತ ಸರ್ ಶಹಾಬಾದ್ ತಾಲೂಕಿನಲ್ಲಿ. 20 ತಾರೀಕು ಪ್ರತಿಭಟನೆ ಸರ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.